ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಮಂಡಲಮರಿ ಗ್ರಾಮದ ರೈತರ ಹೆಸರಾದಂಥ ದೇವೇಂದ್ರಪ್ಪ ಹನುಮಂತಪ್ಪ ಪತ್ತಾರ್ ಎಂಬ ರೈತರು ಟ್ರಿಲಿಯನಿಯರ್ ಮೈಂಡ್ನಲ್ಲಿ ಬರುವಂಥ ಸಾವಯವ ಕೃಷಿಯ ಅಗ್ರಿಕಲ್ಚರ್ ಕಿಟ್ ತಮ್ಮ ಹೊಲದಲ್ಲಿ ಬರುವಂಥ ಒಂದು ಕಲ್ಲಂಗಡಿಯ ಒಂದು ಎಕರೆಗೆ ಯೂಸ್ ಮಾಡಿದ್ದಾರೆ. ಆ ಯೂಸ್ ಮಾಡಿದಂಥ ರೈತರ ಒಂದು ಪ್ರತ್ಯಕ್ಷಿಕವಾಗಿ ಬರುವಂಥ ವಿಡಿಯೋವನ್ನು ನಾವಿವತ್ತು ರೈತರ ಅನುಭವದ ಒಂದು ಮಾತನ್ನ ಕೇಳಲಿಕ್ಕೆ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಇವರ ರೈತರ ಒಂದು ಪರಿಚಯ ಮಾಡೋದ್ರ ಮೂಲಕ ಅವರ ರೈತರ ಒಂದು ಈ ಹೊಲದಲ್ಲಿ ಯೂಸ್ ಮಾಡಿದಂತ ಒಂದು ಅಗ್ರಿಕಲ್ಚರ್ ಔಷಧಿಯನ್ನ ನಾವು ಅವರು ಅವರ ಕೂಡ ಅನುಭವವನ್ನು ಕೇಳೋಣ. ಸರ್ ನಮಸ್ಕಾರ ಸರ್ ತಮ್ಮ ಹೆಸರು?
ನಮಸ್ಕಾರ ಸರ್ ನನ್ನ ಹೆಸರು ದೇವೇಂದ್ರಪ್ಪ ಹನುಮಂತಪ್ಪ ಪತ್ತಾರ್.
ಸರ್ ಈಗ ಅಗ್ರಿಕಲ್ಚರ್ ಕಿಟ್ ಅನ್ನು ಯೂಸ್ ಮಾಡಿದ್ರಿ ಎಷ್ಟು ಎಕರೆ ಇದೆ ನಿಮ್ದು?
ಹೌದು ನಮ್ಮದಿಲ್ಲಿ ಐದು ಎಕರೆ.
ಐದು ಎಕರೆ ಇದೆ. ನೀವು ಕಲ್ಲಂಗಡಿ ಎಷ್ಟು ಎಕರೆ ಯೂಸ್ ಮಾಡಿ ಕಲ್ಲಂಗಡಿ ಒಂದು ಎಕರೆ ಮಾಡಿದ್ರಿ.
ಕಲ್ಲಂಗಡಿ ಒಂದು ಎಕರೆ ಐತಿ.
ನಿಮ್ಗೆ ಈ ಅಗ್ರಿಕಲ್ಚರ್ ಟ್ರಿಲಿಯನಲ್ ಮೈಂಡ್ ನಲ್ಲಿ ಬರುವಂತ ಅಗ್ರಿಕಲ್ಚರ್ ಕಿಟ್ ನಿಮ್ಗೆ ಪರಿಚಯ ಮಾಡಿದಾರೆ ಯಾರು?
ನಮ್ಮ ಮಗ ರೀ.
ನಿಮ್ಮ ಮಗರು ಇದರಲ್ಲಿ ಸದಸ್ಯರಾಗಿದ್ದಾರೆ ಕಿಟ್ ಅನ್ನು ತೆಗೆದುಕೊಂಡ್ರೆ.
ಆ, ಅದೇ ತಗೊಂಡು
ಸರ್ ನೀವು ಬ್ರಹ್ಮೇಶ್ವರ್ ನೀವೇ?
ನಮಸ್ತೆ ಸರ್
ಸ- ಸರ್ ನೀವು ಅಗ್ರಿಕಲ್ಚರ್ ಕಿಟ್ ಅನ್ನ ಯೂಸ್ ಮಾಡಂತ ನಿಮ್ಗೆ ಯಾರು ಪ್ರೇರಣೆ ಕೊಟ್ರು?
ಸರ್ ನಮ್ಗೆ ಬಸವರಾಜ್ ಮುಖರ್ಜಿ ಸರ್ ಅವರು ಇದರಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ ಇದೆ ಅಗ್ರಿಕಲ್ಚರ್. ನಿಮ್ಮ ತಂದೆಯವರು ಒಬ್ಬ ರೈತರಾಗಿರೋದ್ರಿಂದ ಅವರಿಗೆ ಉಪಯೋಗ ಆಗುತ್ತೆ, ನೀವು ಜಾಯಿನ್ ಆಗು, ಅದರಲ್ಲಿ ಬರ್ತಕ್ಕಂಥ ಒಳ್ಳೊಳ್ಳೆ ಪ್ರಾಡಕ್ಟನ್ನು ಯೂಸ್ ಮಾಡಿರಿ, ಒಳ್ಳೊಳ್ಳೆ ಬೆಳೆ ತೆಗಿಬೋದು ಅಂತೇಳಿ ಬಸವರಾಜ್ ಮುಂಡ್ರಿಗಿ ಸರ್ ಅವರು ನಮಗೆ ಹೇಳಿದ್ರು. ನಾವು ಅದರಲ್ಲಿ ಸದಸ್ಯತ್ವ ಪಡ್ಕೊಂಡ್ವಿ. ಸದಸ್ಯತ್ವ ಪಡ್ಕೊಂಡಾದ್ಮೇಲೆ ಒಂದು ನಮ್ಮ ತಂದೆಯವರು ಹೋಗಿ ಕಿಟ್ ಕೊಟ್ವಿ. ಹಿಂಗಿಂಗೆ ಈ ಥರ ಟ್ರಿಲಿಯನ್ ಮೈಂಡಲ್ಲಿ ಅಗ್ರಿಕಲ್ಚರ್ ಚೆನ್ನಾಗಿದೆ, ಆರ್ಗ್ಯಾನಿಕಲ್ ಆಗಿದೆ, ಇದನ್ನ ಯೂಸ್ ಮಾಡಿ ಅಪರ ಇದು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅವರಿಗೆ ಹೇಳಿದ್ವಿ. ಅವರು ಯೂಸ್ ಮಾಡಿದ್ದಾರೆ. ಅವ್ರನ್ನೇ ಕೇಳಮ್ಮ ಅವ್ರು
ಈಗ ನೀವು ಯಾವ್ಯಾವ್ದು ಯೂಸ್ ಮಾಡಿದ್ರಿ ಹೇಳೋಣ
ನಾವು ಫಸ್ಟ್ಗೆ ಬೆಳವಣಿಗೆ ಕುಗ್ಗಿ ಇತ್ತು ಇದು ಕಲ್ಲಂಗಡಿ.
ಹಾ ಹಾ
ಮುಂದೆ ಒಂದು ತಿಂಗಳಿಗೆ ಸ್ಟಾರ್ಟ್ ಆಗ್ಬೇಕಿತ್ತು ಕಲ್ಲಂಗಡಿ, ಸ್ಟಾರ್ಟ್ ಅಲ್ಲ. ಬೇರೆ ಮುಖಾಂತರ ಒಂದು ಟಾನಿಕ್ ಹೇಳಿದ್ರು ನಮ್ಮ ಬುಡ ಅಂತಂದ ಅದನ್ನ ನಲ್ವತ್ತು ಲೀಟ್ರಿಗೆ ಅರ್ಧ ಹಾಕಿಬಿಟ್ಟೆ.
ಹ್ಮ್ ಹ್ಮ್
ಒಂದು ಹದಿನೈದು ಎಂಟು ಅಂದಾಗ ನಮ್ಗೆ ಕ್ರಾಸಿಗೆ ಬಂತ್ರಿ ಇದು.
ಯಾವ್ದನ್ನ ಯೂಸ್ ಮಾಡಿದ್ರಿ ನೀವು?
ಇದು ಇದೆ ರೀ.
ಕೊನೆಯರ ಅಂತ ಯೂಸ್ ಮಾಡಿದ್ರಿ ಕೊನೆಯರ ಅಂತ ಯೂಸ್ ಮಾಡಿದ ನೀವು ಬೇರೆ ಎಲ್ಲ ಗ್ರೋ ಹ್ಮ್ ಗ್ರೋತ್ ಆಗಿ ಬೆಳಿತಿ ಚೆನ್ನಾಗಿ ಬೆಳಿತಿ ಮೊಗ್ಗುಗಳು ಎಲ್ಲ ಚೆನ್ನಾಗಿ ಬರ್ತದೆ ಹೌದಾ?
ಕೊನೆರ ಬಂದು ನಮ್ಗೆ ಬಳ್ಳಿ ಗಿಳ್ಳಿ ದಪ್ಪ ಬಂದು ಚೆನ್ನಾಗಿ ಬಂತು. ಹಾ ಬೆಳೆ ಚೆನ್ನಾಗಿ. ಎಲ್ಲ ಚೆನ್ನಾಗಿ ಬಂದು ಕಾಯಿಗಳು ಸೈಜ್ ಬರಕತ್ತವ.
ಮತ್ತೆ ಯಾವ್ದು ಯೂಸ್ ಮಾಡಿದ್ರಿ? ಮತ್ತೆ ಯಾವ ರೋಗ ಬಂದಿತ್ತು ಮತ್ತೆ
ಮತ್ತೆ ಮುಟ್ರಿ ಅಂತ ಹೋಯ್ತು ವೈರ್ಲೆಸ್ ಆಮೇಲೆ ಇದನ್ನ ಇಲ್ಲಿ ಇದನ್ನ ಸ್ಪ್ರೇ ಮಾಡಿದಾಗ ಕಪ್ಪು ಬಂದು ಹಳ್ಳಿ ಏನೇನೋ ಚೆನ್ನಾಗಿ ಬಂದದ್ದು.
ಹಾ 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 ಯೂರಿಕೋಟ್ ಅನ್ನು ಯೂಸ್ ಮಾಡಿದ್ರಿ.
ಹಾ ಹಾ
ಆ, ಅದು ವೈರಸ್ ಎಲ್ಲ ಕಂಟ್ರೋಲ್ ಆಯ್ತು ಹಾ.
ಕಂಟ್ರೋಲ್ ಆಗೈತೆ.
ಮತ್ತೆ ಇದು ಯಾವ್ದಾರ ಬೇರೆ ಬೇರೆ ರೋಗ ಬಂದಿತ್ತ ಮತ್ತೆ? ಇಲ್ಲ ಇಲ್ಲ ಬಂದಿಲ್ಲ ಅದರಿಂದ ಹೊಡೆದಿಂದ.
ಏನು ಬಂದಿಲ್ಲ, ಏನು ಬಂದಿಲ್ಲ ಇನ್ನು ಮ್ಯಾಗ ಸೀರ್ ಅಂತ ಮಾತ ಅದನ್ನ ಬೇರೆ ಯೂಸ್ ಮಾಡ್ಬೇಕಿನ್ನ ಈಗ ನಾಲ್ಕು ಎಂಟು ದಿನ ಹೊಡೆದು ಒಳ್ಳೆ ಇದನ್ನ ಯೂಸ್ ಮಾಡ್ಬೇಕು.
ಯಾವುದೇ ರೋಗ? ಹಾ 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 ರಿಸಲ್ ಅನ್ನು ಯೂಸ್ ಮಾಡ್ತೀರಿ.
ಹ್ಮ್. ಹಾ ಹಾ ಸೀರು.
ಈಗ ನೀವು ಹೆಂಗ್ ಬಿಟ್ಟಿರಿ ಮೊದ್ಲ ಈ ಕೊರೋನಾ ಕುನರನ ಯಾವ್ದ್ರ ಮುಖಾಂತರ ಬಿಟ್ರಿ?
ನೀರು ನೀರಿನ ಮುಖಾಂತರ ಡ್ರಿಪ್ಪಿಗೆ ಡ್ರಿಪ್ಪಿಗೆ.
ಡ್ರಿಪ್ಪಿಗೆ ಬಿಟ್ಟಿದ್ರಿ? ಏನು ಮೇಲೆ ಸ್ಪ್ರೇ ಮಾಡಿಲ್ಲ?
ಇಲ್ಲ ಇಲ್ಲ.
ಆ ಸ್ಪ್ರೇ ಮಾಡಿರೋಂಥದ್ದು ಯೂರಿಕೋಟ್.
ಯೂರಿ ಕೊಟ್ಟು ಸ್ಪ್ರೇ ಮಾಡಿ ಸ್ಪ್ರೇ ಮಾಡಿ.
ಯೂರಿಕೋಟ್ ಸ್ಪ್ರೇ ಮಾಡಿದ್ರಿ. ಈಗ ಚೆನ್ನಾಗಿ ಬಂದಿದೆ ನಿಮ್ಗೆ?
ಚೆನ್ನಾಗಿ ಬಂತು.
ನಿಮ್ಗೆ ಏನ್ ಅನ್ಸಿದೆ ಅದ್ರ ಬಗ್ಗೆ ಅಲ್ಲ, ನೀವು ಇವನ್ನೆಲ್ಲ ಯೂಸ್ ಮಾಡೋದ್ರಿಂದ ರೈತರಿಗೆ ಉಪಯೋಗ ಏನಿದೆ?
ಏ ಭಾಳ ಚೆನ್ನಾಗಿ ಬಂತ್ರಿ ಉಪಯೋಗ ಆಗುತ್ತೆ, ಎಲ್ಲ ಚೆನ್ನಾಗಿ ಬರ್ತದೆ, ಬೆಳೆ ಬಳ್ಳಿ ದವಡಸು ಬರ್ತಾ ಕಾಯಿ ಸೈಜ್ ಬರ್ತೈತಿ.
ಹಾ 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 ಈಗ ಮತ್ತೆ ನೀವು ನೀವು ಇನ್- ಹಿಂದಿನ ಈ ವರ್ಷ ಮಾಡಿದ್ರು ಅಥವಾ ಹಿಂದೆ ಅಲೆ ಕಲ್ಲಂಗಡಿ ಮಾಡ್ತಿದ್ರೆ ಇದೇ ಫಸ್ಟ್
ಹಾ. ಏ ಹಿಂದೆ ಮಾಡಿಲ್ರಿ ಇದೇ ಫಸ್ಟ್ ಕಲ್ಲಂಗಡಿ ಮಾಡಿದ್ದು ಹೋದ್ರು ಸಹ ಯಾವಾಗಲೂ ಮಾಡ್ತಾನೆ ಇಷ್ಟು ಸರಿ ಚೆನ್ನಾಗಿ ಬಂದಿಲ್ಲ.
ಹ್ಮ್
ಇದನ್ನ ಹೊಡೆದಿಂದ ನಮ್ಗೆ ಚೆನ್ನಾಗಿ ಬಂತ.
ಈ ಈ- ಇದರಲ್ಲಿ ಬರುವಂತ ಅಗ್ರಿಕಲ್ಚರ್ ಆರ್ಗ್ಯಾನಿಕ್ ಯೂಸ್ ಮಾಡಿದ ಮೇಲೆ ನೀವು ಬಳ್ಳಿಗಳು ಚೆನ್ನಾಗಿ ಬಂದಿದೆ ಈಗ ಹಿಂದೆ ಯೂಸ್ ಮಾಡಿದ್ರಲ್ಲ ಬೇರೆ ಔಷಧಿನ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನಿದೆ
ಹಾ. ಚೆನ್ನಾಗಿ ಬಂತು ಈ ವರ್ಷ. ಹಾ. ವ್ಯತ್ಯಾಸ ಐತಿ. ಅವಾಗ ಹಿಂದಿಲ್ದು ಬಳ್ಳಿ ಸಟಕನ ಬಿದ್ದೋಗ್ಬಿಡೋದು.
ಹ್ಮ್.
ಅದೇ ಕ್ರಾಸ್ ಮುಗಿದು ಹದಿನೈದು ಇಪ್ಪತ್ತಿಂದ ಬೆಳ್ಳಿ ಬಿದ್ದೋಗ್ಬಿಡೋದು. ಈಗ ಎಂಟು ಹತ್ತನ ಕ್ರಾಸ್ ಮಾಡಿ ಬಳ್ಳಿ ಹಂಗ ದಂಗೈತಿ.
ಈಗಿಂದ ನೀವು ಯೂಸ್ ಮಾಡಿದಂತ ಸಂದರ್ಭದಾಗ ಬೇರೆ ಎಣ್ಣೆಯನ್ನು ಯೂಸ್ ಮಾಡಿದಾಗ ಹದಿನೈದು ದಿವಸದಾಗ ಎಲ್ಲ ಬ- ಬೆಳೆ ಎಲ್ಲ ಒಣಗಿ ಹೋಗೋದು ಆದ್ರೆ ಇದನ್ನು ಯೂಸ್ ಮಾಡಿದ್ರೆ ಇವತ್ತಿಗೂ ಕೂಡ ಮದುಮಗಿದ್ದಂಗೆ ಹಚ್ಚ ಹಸಿರಿನಿಂದ ಕೂಡಿತಾಗ ಹೊಲ್ದಾಗ.
ಬಳ್ಳಿ ಎಲ್ಲ ಸತ್ತೋಗ್ಬಿಡೋದು. ಬಳ್ಳಿ ಹಚ್ಚ ಬಳ್ಳಿಗೆ ಹಚ್ಚಗಾಗ ಆ ಚೆನ್ನಾಗೈತಿ.
ಮತ್ತೆ ರೈತರಿಗೆ ನಿಮಗೆ ಇದನ್ನ ಯಾರು ಬಂದು ನೀವು ಯಾವ್ದು ಎಣ್ಣೆ ಹೊಡಿದಿ ಅಂತ ಕೇಳಿದ್ರ?
ಕೇಳಿದ್ರೆ ಇನ್ನೂ ಹೇಳಿನ್ರಿ ಸರ್.
ಇದನ್ನ ಹೊಡಿ ಅಂತ ಹೇಳಿದ್ರಿ.
ಹೇಳಿ ಹೇಳಿ.
ನೀವು ರೈತರಿಗೆ ಹೇಳಕ್ಕೆ ಸಲಹೆ ಏನ್ ಹೇಳ್ತೀರಿ? ಇದನ್ನು ಯೂಸ್ ಮಾಡಂತ ಹೇಳ್ತಿರೋ?
ಏ, ಹೇಳ್ತೀನಿ, ಯೂಸ್ ಮಾಡಂತ ಹೇಳ್ತೀನಿ. ಹಿಂಗೆ ಹಿಂಗಾಗೈತಿ ಇದು ಪ್ರಸಂಗ ಹಿಂಗೆ ಮಾಡ್ರಿ ಮುಂದೆ ನಿಮ್ಗೆ ಚೆನ್ನಾಗಿ ಬರ್ತಂತ ಹೇಳ್ತೀನಿ.
ಹ್ಮ್ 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 ನಿಮ್ಗೆ ಏನ್ ಅನ್ಸುತ್ತೆ ಬ್ರಹ್ಮೇಶ್ವರ್
ಹೇಳಿನಲ್ಲೇ ಅಡ್ಡ.
ಸರ್ ಚೆನ್ನಾಗಿ ಬಂದಿದೆ ಸರ್. ನಾನು ನೋಡೋಕಲ್ಲಿ ಅಂದ್ರೆ ನಾನು ಅಪ್ಪರ ಜೋಡಿ ನಮ್ಮ ಅಪ್ಪರು ಜಾಸ್ತಿ ಮೂಲತಃ ರೈತರಾಗಿದ್ರೆ ನಾವು ಬೇರೆ ಬಿಸ್ನೆಸ್ ಮಾಡ್ಕೊಂಡಿದ್ದೇವೆ. ಆ, ಆಗಾಗ ನಮಗೆ ಬಿಡು ಸಿಕ್ಕಾಗ ತೋಟದಲ್ಲಿ ಬಂದು ಹೋಗ್ತೇವೆ. ಆ, ನಾವು ವರ್ಷ ಮಾಡೋದಕ್ಕಿಂತ ಕಲ್ಲಂಗಡಿ ಈ ಸರ್ತಿ ಚೆನ್ನಾಗಿ ಬಂದಿದೆ ಬೆಳೆ. ಕ್ರಾಸಿಂಗ್ ಮುಗಿದು ಐದಾರು ದಿನಕ್ಕೆ ಬಳ್ಳಿ ಎಲ್ಲ ಒಂದು ಎಲೆ ಮುಟ್ಟಿ ರೋಗ ಬಂದು ಒಣಗಿ ಹೋಗ್ತೈತೆ ಸರ್. ಇವಾಗ ಕ್ರಾಸಿಂಗ್ ಮುಗಿದು ಹತ್ತು ದಿನ ಆದ್ರೂ ಇನ್ನು ಬಳ್ಳಿ ಒಂದು ಹೆಲ್ದಿ ಆಗಿದೆ ಸರ್. ನಾವು ಈ TRILlONIRE MINDZ ಜಾಯ್ನ್ ಆಗಿ ನಾವು ಒಂದು ಕಿಟ್ ತಗೊಂಡಿದ್ದಕ್ಕೂ ಆ, ಸ್ವಾರ್ಥ ಆಗಿದೆ ಸರ್. ನಮ್ಮ ಇದರಲ್ಲಿ TRILlONIRE MINDZ ಅಗ್ರಿಕಲ್ಚರ್ ಕಿಟ್ ತಗೊಂಡಕ್ಕೂ ಸ್ವಾರ್ಥ ಆಗಿದೆ ಸರ್ ನಮಗೆ.
ಅಂದ್ರೆ ರೈತರಿಗೆ ಇದನ್ನ ಯೂಸ್ ಮಾಡಂತ ಹೇಳ್ತೀರಿ?
ಹೇಳ್ತೀವಿ ಸರ್. ಆ, ನಾವು ಹೆಲ್ಪ್ ಆಗ್ತದೆ ಸರ್, ಬಹಳ ಹೆಲ್ಪ್ ಆಗ್ತದೆ ಸರ್.
ಹೆಲ್ಪ್ ಆಗುತ್ತ
ಎಲ್ಲರಿಗೂ ರೈತರಿಗೆ ಬಹಳ ಒಳ್ಳೆ ಉತ್ತಮವಾದಂತ ಅಗ್ರಿಕಲ್ಚರ್ ಕಿಟ್ ಇದೆ ಸರ್, ಆರ್ಗ್ಯಾನಿಕಲ್ ಆಗಿದೆ. ಎಲ್ಲಾ ರೈತರು ಇದನ್ನು ಉಪಯೋಗಿಸಬಹುದು ಸರ್. ಉಪಯೋಗಿಸ್ಬೋದು ಸೈಜ್ ಬಂದಿದೆ ಸರ್.
ಈ ಕಾಯೆಲ್ಲ ಸೈಜ್ ಏನು ಬಂದಿದೆ?
ಹತ್ತು ದಿನದಲ್ಲಿ ಇಷ್ಟು ಸೈಜ್ ಬಂದಿದೆ ಅಂದ್ರೆ ಸರ್ ಇದೇ ಫಸ್ಟ್ ಟೈಮ್ ಸರ್. ನಾವು ಅಗ್ರಿಕಲ್ಚರ್ ಅಲ್ಲಿ ಈ TRILlONIRE MINDZ ಅಗ್ರಿಕಲ್ಚರ್ ಕಿಟ್ ಯಾವಾಗ ತಗೊಂಡು ಈ ಸ್ಪ್ರೇ ಮಾಡಿದ್ವಿ ಸರ್, ಹತ್ತು ದಿನದಲ್ಲಿ ಇದೇ ಫಸ್ಟ್ ಟೈಮ್ ಸರ್ ನಮಗೆ. ಹತ್ತು ದಿನದಲ್ಲಿ ಕಾಯಿ ಸೈಜ್ ಬಂದಿರೋದು ಇದೇ ಫಸ್ಟ್ ಟೈಮ್ ಸರ್ ನಮಗೆ.
ಇವತ್ತು ಎಲ್ಲ ನಮ್ಮ ಈಗ ಇದೇ ರೈತರ ಒಂದು ಅನುಭವವನ್ನು ಕೇಳಿದಾಗ ಈ TRILLONIRE MINDZ ನಲ್ಲಿ ಬರುವಂತ ಅಗ್ರಿಕಲ್ಚರ್ ಕಿಟ್ ಒಳ್ಳೆಯ ಒಂದು ಫಸಲನ್ನ ಮತ್ತು ರೋಗವನ್ನ ನಿರೋಧಕ ಶಕ್ತಿ ಐತಂತ ಹೇಳಿ ರೈತರು ಎಲ್ಲವನ್ನ ಹೇಳ್ತಾ ಇದಾರೆ. ಈ ಇದು ರೈತರಿಗೆ ಹೇಳೋದಿಷ್ಟೇ, ಈ ಅಗ್ರಿಕಲ್ಚರ್ ಕಿಟ್ ಯೂಸ್ ಮಾಡೋದ್ರ ಮುಖಾಂತರ ಎಲ್ಲರೂ ಸಾವಯವ ಕೃಷಿಗೆ ಒತ್ತು ಕೊ- ಕೊಡ್ಲಿ ಅಂತ ಹೇಳ್ತಾ, ಮತ್ತೆ ಇದರಲ್ಲಿ ಬರುವಂತಹ ಒಂದು ಆ, ಔಷಧಿಗಳು ಭೂಮಿಯಲ್ಲಿ ಸಿಂಪಡಿಸುವುದರ ಮೂಲಕ ಒಂದು ಒಳ್ಳೆಯ ಫಸಲನ್ನು ಪಡಿಬಹುದು ಅಂತ ಹೇಳಿ ರೈತರು ಹೇಳ್ತಾ ಇದಾರೆ. ಇದು ಇವತ್ತು ಒಂದು ಪ್ರತ್ಯಕ್ಷವಾಗಿ ಮಾ- ಮಾಡಿದಂತ ಒಂದು ವಿಡಿಯೋ ಮಂಡಲಮರಿ ಯಲಬುರ್ಗಾ ತಾಲೂಕಿನ ಮಂಡಲಮರಿ ಗ್ರಾಮದ ರೈತರ ಹೊಲದಲ್ಲಿ.